ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಸ್ವಾಗತ. ಹೆಲ್ದಿ ಬ್ರೇಕ್ಫಾಸ್ಟ್ ಐಡಿಯಾಸ್ನ ಶೇರ್ ಮಾಡೋ ಉದ್ದೇಶ ನಂದಾಗಿರೋದ್ರಿಂದ ಇವತ್ತು ಕೂಡ ಒಂದು ಹೆಲ್ತಿಯಾದ ಪರಾಟ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸಿಹಿ ಕುಂಬಳಕಾಯಿ ಬಳಸಿ ಮಾಡುವಂಥ ಒಂದು ಪರೋಟ ರೆಸಿಪಿ ಇದು. ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಇಲ್ಲ ರಾತ್ರಿ ಊಟಕ್ಕೆ ಕೂಡ ಮಾಡ್ಕೊಳ್ಬೋದು. ಸಿಹಿ ಕುಂಬಳಕಾಯಲ್ಲಿ ತುಂಬಾ ವಿಟಮಿನ್ಸು, ಮಿನರಲ್ಸು, ಫೈಬರ್ ಎಲ್ಲ ತುಂಬ ಇದೆ. ಹಾಗಾಗಿ ಇದನ್ನು ಬಳಸಿ ಪರೋಟ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ರುಚಿಯಲ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸುಲಭವಾಗಿ ಕೂಡ ಮಾಡ್ಕೊಳ್ಬೋದು. ಅತೀ ಕಡಿಮೆ ಸಮಯದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ಕುಂಬಳಕಾಯಲ್ಲಿ ಯಾವುದೇ ಪಾರ್ಟನ್ನು ವೇಸ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಬೀಜ ಕೂಡ, ಬೀಜದಲ್ಲಿ ತುಂಬ ಒಳ್ಳೆಯ ಪ್ರೋಟೀನ್ ಎಲ್ಲ ಇರೋದ್ರಿಂದ ಬೀಜನ ಒಣಗಿಸಿ ಅದನ್ನು ಕೂಡ ತಿನ್ಬೋದು. ಮತ್ತು ಸಿಪ್ಪೆನ ಬಳಸಿ ಸಂಡಿಗೆ ಅದೆಲ್ಲ ಮಾಡ್ತಾರೆ. ಈಗ ಬೀಜ ತಿರುಳುನೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ. ಸಿಪ್ಪೆ ತೆಕ್ಕೊಳ್ಬೇಕು. ಈ ಥರ ಸಿಪ್ಪೆ ಎಲ್ಲ ತೆಗೆದು ಇಟ್ಟು ರೆಡಿ ಮಾಡ್ಕೊಳ್ತೀನಿ. ಸಿಪ್ಪೆ, ಬೀಜ, ತಿರುಳು ಎಲ್ಲನೂ ತೆಗೆದಿದ್ದಾಗಿದೆ. ಈಗ ದೊಡ್ಡ ದೊಡ್ಡದಾಗಿ ಈ ಥರ ಹೋಳು ಮಾಡಿಕೊಂಡು ಬೇಯೋದಕ್ಕೆ ಹಾಕೋಣ. ಒಂದು ಸಣ್ಣ ಕುಂಬಳಕಾಯಲ್ಲಿ ಅರ್ಧದಷ್ಟನ್ನು ನಾನು ಮಾಡ್ತಾಯಿರೋ ಕ್ವಾಂಟಿಟಿಗೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಪೀಸ್ ಮಾಡ್ಕೊಂಡಿರೋ ಕುಂಬಳಕಾಯಿನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಕುಂಬಳಕಾಯಿ ಬಹಳ ಬೇಗ ಬೆಂದುಬಿಡುತ್ತೆ. ಕುಂಬಳಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದಾಯಿತು. ಒಂದು ಸ್ಟ್ರೈನರ್ಗೆ ಹಾಕಿ ನೀರೆಲ್ಲ ತೋರಿಸ್ಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಇದನ್ನು ಮ್ಯಾಶರ್ ಇದ್ದರೆ ಅದನ್ನು ಬಳಸಿ ಮಾಡ್ಬೋದು, ಇಲ್ಲ ನಾನೊಂದು ಸೌಟಲ್ಲಿ ಒಂದು ಅನ್ನದ ಕೈಯಲ್ಲಿ ಮಾಡ್ತಾಯಿದ್ದೀನಿ. ಬಿಸಿ ಇದ್ದಾಗಲೇ ಈ ಥರ ಸ್ಮ್ಯಾಶ್ ಮಾಡಿದ್ರೆ ಸುಲಭವಾಗಿ ನುಣ್ಣಗಾಗುತ್ತೆ. ಗಂಟಿಲ್ಲದೆ ಇರೋ ಥರ ಎಲ್ಲವೂ ನುಣ್ಣಗಾಗೋ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಕುಂಬಳಕಾಯಿನ ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಸುಲಭವಾಗಿ ಪುಡಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಕುಂಬಳಕಾಯಿ ಕೆಲವು ಸಲ ಆರೆಂಜ್ ಕಲರ್ ಬರುತ್ತೆ, ಇದು ಸ್ವಲ್ಪ ಯೆಲ್ಲೋ ಮಿಕ್ಸ್ ಆ ಥರ ಬರುತ್ತೆ. ಯಾವ ಥರದ್ದು ಕುಂಬಳಕಾಯಿ ಆದರೂ ಪರವಾಗಿಲ್ಲ, ಪರೋಟಾಗೆ ಬಳಸೋದಕ್ಕೆ ಏನು ತೊಂದರೆ ಇಲ್ಲ. ಇದೀಗ ರೆಡಿ ಆಯಿತು ನೋಡಿ. ಈ ಥರ ನುಣ್ಣಗೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮ್ಯಾಶ್ ಮಾಡ್ಕೊಂಡಿರೋ ಕುಂಬಳಕಾಯಿ ಮಿಶ್ರಣನ ಒಂದು ಬೌಲ್ನಲ್ಲಿ ತಗೊಳ್ತೀನಿ. ಅದರಲ್ಲಿ ಸ್ವಲ್ಪ Kasuri Methi, ಒಂದು 2 ಟೇಬಲ್ ಸ್ಪೂನಷ್ಟು ಎಳ್ಳು, ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು, Ajwain ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಅರಿಶಿಣದ ಪುಡಿ 1/4 ಟೀ ಸ್ಪೂನಷ್ಟು, ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಗರಂ ಮಸಾಲೆ ಪುಡಿ ಒಂದು ಸಣ್ಣ ಟೀ ಸ್ಪೂನಷ್ಟು, ಅಚ್ಚ ಖಾರದ ಪುಡಿ 1 ಟೀ ಸ್ಪೂನಷ್ಟು. ಬೇಕಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ತೊಗೊಳ್ಬೋದು. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಇಷ್ಟೇ ಅಂತ ಅಳತೆ ಎಲ್ಲ ಏನಿಲ್ಲ. ಈಗ ಇದರಲ್ಲಿ ಗೋಧಿ ಹಿಟ್ಟು ಹಾಕೋಣ. ಮೊದಲಿಗೆ ನೀರು ಹಾಕೋದು ಬೇಡ. ಕುಂಬಳಕಾಯಿ ಬೇಯಿಸಿದ್ದೀವಲ್ಲ, ಅದರಲ್ಲಿ ಸಾಕಷ್ಟು ತೇವಾಂಶ ಇರುತ್ತಲ್ಲ, ಅದರಲ್ಲೇ ಮೋಸ್ಟ್ಲಿ ಇದು ಸಾಕಾಗ್ಬೋದು. ತೀರಾ ಬೇಕು ಅಂದರೆ ಮಾತ್ರ ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಳ್ಬೋದು. ನೀರು ಹಾಕೋದನ್ನು ಅವಾಯ್ಡ್ ಮಾಡಿದ್ರೇ ಒಳ್ಳೆಯದು. ಇದನ್ನು ರೆಗ್ಯುಲರ್ ನಾವು ಚಪಾತಿ ಹಿಟ್ಟಿಗೆ ಯಾವ ಹದದಲ್ಲಿ ಕಲಿಸ್ತೀವೋ ಅದೇ ಹದದಲ್ಲಿ ಕಲಸಿದ್ರೆ ಆಯಿತು. ಈಗ ಹಿಟ್ಟು ಕಲಸಿದ್ದಾಯಿತು. ಈಗ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿಟ್ಟು ಒಂದು 10 ನಿಮಿಷ ಅಥವಾ ಟೈಮ್ ಇದ್ದರೆ ಒಂದು ಹಾಫ್ ಆನ್ ಅವರು ಮುಚ್ಚಿಡ್ಬೋದು. ಟೈಮ್ ಇಲ್ಲ ಅಂದರೆ ಇಮಿಡಿಯೇಟಾಗೂ ಮಾಡ್ಕೊಳ್ಬೋದು. ನೋಡಿ, ಈ ಹದದಲ್ಲಿದೆ. ಚಪಾತಿ ಹಿಟ್ಟನ್ನು ನಾವು ಯಾವ ಹದದಲ್ಲಿ ಕಲಿಸ್ತೀವೋ ಅದೇ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ನಾನೀಗ ಒಂದು 1/4 ಗಂಟೆ ಮುಚ್ಚಿಡ್ತೀನಿ. ಹಿಟ್ಟನ್ನು ಸೆಟ್ ಆಗೋದಕ್ಕೆ ಬಿಡಬೇಕು. ಒಂದು 1/4 ಗಂಟೆಯಷ್ಟು ಟೈಮಲ್ಲಿ ಮುಚ್ಚಿಟ್ಟಿದ್ದೆ, ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ಪರೋಟಗಳನ್ನ ರೆಡಿ ಮಾಡ್ಕೊಳ್ಳೋಣ. ಎಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಈ ಪರೋಟ. ಹೆಲ್ತಿ ರೆಸಿಪಿ ಅಂದ ಕೂಡಲೇ ಬರೀ ಹೆಲ್ತ್ ವಿಷಯದಲ್ಲಷ್ಟೇ ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತಲ್ಲ, ಟೇಸ್ಟಲ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆಲ್ಲ ಏನು ಮಾಡಬೇಕು ಅಂತಲೇ ಇಲ್ಲ. ಚಟ್ನಿ ಪುಡಿ, ಮೊಸರು, ತುಪ್ಪ, ಬೆಣ್ಣೆ, ಉಪ್ಪಿನಕಾಯಿ ಏನಿದ್ರೂ ನಡೆಯುತ್ತೆ. ಯಾಕೆಂದರೆ ಇದರಲ್ಲೇ ಎಲ್ಲ ಹಾಕಿರ್ತೀವಿ, ಖಾರ, ಉಪ್ಪು, ಕೊತ್ತಂಬರಿ ಸೊಪ್ಪು, ಹೀಗೆ ತುಂಬ ರುಚಿ ರುಚಿಯಾಗಿರುತ್ತೆ. ಬೆಳಗಿನ ಗಡಿಬಿಡಿನಲ್ಲಿ ಭಾಳ ಬೇಗ ರೆಡಿ ಮಾಡ್ಕೊಳ್ಳುವಂಥ ಒಂದು ಹೆಲ್ತಿಯಾಗಿರೋ ರೆಸಿಪಿ. ಇದನ್ನು ಚಪಾತಿ ಮಾಡೋ ಥರನೇ ನಾವು ಈ ಥರ ಎಣ್ಣೆ ಹಚ್ಚಿ ಸಾಟಿ ಹಾಕಿ ಮಾಡೋದು. ಈ ಥರ ಮಾಡೋದ್ರಿಂದ ಪದರ ಪದರವಾಗಿ ಚೆನ್ನಾಗಿ ಬರುತ್ತೆ. ಟೈಮ್ ಇಲ್ಲ ಅಂದರೆ ಬೇಕಂದರೆ ಸುಮ್ಮನೆ ಹಾಗೇ ಲಟ್ಟಿಸ್ಕೊಂಡು ರೌಂಡಾಗಿ ಹಾಗೂ ಮಾಡ್ಕೊಳ್ಬೋದು.
ಈಗ ಲಟ್ಸಿದ್ದಾಯಿತು. ಪರೋಟನ ಬೇಯಿಸ್ಕೊಳ್ಳೋಣ. ಇಷ್ಟು ತೆಳ್ಳಗೆ ನಾನಿಲ್ಲಿ ಲಟ್ಸಿದ್ದೀನಿ. ಹೆಂಚು ಬಿಸಿಯಾಗಿದೆ, ಪರೋಟ ಬೇಯಿಸ್ಕೊಳ್ಳೋಣ. ಎಣ್ಣೆ, ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಎರಡೂ ಸೈಡು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ ನಾನಿಲ್ಲಿ. ಆಲೂಗೆಡ್ಡೆನಲ್ಲಿ ಬರೀ ಸ್ಟಾರ್ಚ್ ಇದೆ, ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ. ಹಾಗಾಗಿ ಆಲೂ ಪರೋಟ ಮಾಡೋದಕ್ಕೆ ಬದಲಾಗಿ ನೀವು ಕುಂಬಳಕಾಯಿ ಪರೋಟನ ಟ್ರೈ ಮಾಡ್ಬೋದು. ಇದು ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬ ಕಡಿಮೆ ಇದೆ ಕುಂಬಳಕಾಯಲ್ಲಿ. ಹಾಗಾಗಿ ಹೆಲ್ತ್ಗೆ, ಡಯಾಬಿಟಿಕ್ ಪೇಷಂಟ್ಸ್ಗಂತೂ ತುಂಬ ಒಳ್ಳೆಯದು ಇದು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಿದ್ರೆ ಹದವಾಗಿ ಕರೆಕ್ಟಾಗಿ ಬೇಯುತ್ತೆ. ಫ್ಲೇಮ್ ಜಾಸ್ತಿ ಆದರೆ ಸೀದೋಗುತ್ತೆ, ಕಪ್ಪು ಕಪ್ಪಗಾಗುತ್ತೆ, ಒಳಗೆಲ್ಲ ನೀಟಾಗಿ ಬೆಂದಿರಲ್ಲ. ಕುಂಬಳಕಾಯಿ ಪರೋಟ ತುಂಬ ರುಚಿ ರುಚಿಯಾಗಿರೋ ಒಂದು ಪರೋಟ ರೆಸಿಪಿ, ಅಷ್ಟೇ ಹೆಲ್ತಿ ಕೂಡ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದನ್ನು ನೆಂಚ್ಕೊಳ್ಳೋಕ್ಕೆ, ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ನಾನು ಬರೀ ತುಪ್ಪ ಅಷ್ಟೇ ಬಳಸ್ತಾ ಇದ್ದೀನಿ. ಚಟ್ನಿ ಬೇಕಾದರೆ ಮಾಡ್ಕೊಳ್ಬೋದು, ಇಲ್ಲ ಚಟ್ನಿ ಪುಡಿ, ಮೊಸರು, ತುಪ್ಪ, ಬೆಣ್ಣೆ, ಉಪ್ಪಿನಕಾಯಿ ಯಾವುದಿದ್ರೂ ನಡೆಯುತ್ತೆ. ತುಂಬ ಟೇಸ್ಟಿಯಾಗಿರೋ ಒಂದು ಪರೋಟ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.